ಲೈವ್ ಸಪರೇಟ್ ಆಗಿ ದರ್ಶನ್ ಫ್ಯಾನ್ ಗೋಸ್ಕರ ದರ್ಶನ ಏನೋ ನಿಮ್ ಹುಡುಗರು ದರ್ಶನ್ ಫ್ಯಾನ್ಸ್ ಅಲ್ಲ ಕಣ ಒಬ್ಬನ ಮೇಲೆ ನಲ್ವತ್ತು ಜನ ಕಳ್ಸಿದ್ಯಲ್ವ ದರ್ಶನ ನಿಮ್ ಹುಡುಗರಂಗ ಬರ್ಕಂತ ಅವ್ರಂತೆ ಅದಕ್ಕೆ ಕೇಳ್ತಾ ಇದ್ದೀನಿ ಏ ನೀನ್ ಏನು ದೊಡ್ಡ ಪಿಗರ್ ಅನ್ಕೊಂಡ್ಬಿಟ್ಟಿದ್ಯಾ ಕೇಳ ಕೇಳಬೇಕಲ್ವಾ ನಿಮ್ ಹುಡುಗರು ಬರ್ಕಂಡ್ರೆ ನಿನ್ನ ಫಾಲೋವರ್ಸು ನಿನ್ನ ಗಲೀಜ್ ಫ್ಯಾನ್ಸ್ ಕಿತ್ತೋಗಿರೋ ನಾನು ಕಿತ್ ಹೋಗಿರೋ ಕೆಲವು ಲೂಸ್ಗಳು ಬರ್ಕೊಂಡಾಗ ನಿನ್ನ ಕೇಳೇ ಬೇಕಲ್ವೇನ ದರ್ಶನ ದರ್ಶನ ನಿಮ್ಮ ಹುಡುಗರು ಟ್ರೋಲ್ ಪೇಜಲ್ಲಿ ಬರ್ಕೊಂತವ್ರಂತೆ ನೀನೇ ಅಂತೆ ನಿಮ್ಮ ಹುಡುಗ ನೀನು ಅಂತ ಅಟ್ಯಾಕ್ ಮಾಡ್ಸಿದ್ರು ನಿಮ್ಮ ಹುಡುಗರು ಅಂತ ಅಟ್ಯಾಕ್ ಮಾಡಿಸಿದ್ರು ಲವ್ ಅಪ್ಪಿ ತಪ್ಪಿ ಗನ್ ಮ್ಯಾನ್ ಇರಲಿಲ್ಲ ಒನ್ ಇಸ್ ಟು ಫಾರ್ಟಿ ಚಿನ್ನ ಎಲ್ಲಿ ವರ್ಕೌಟ್ ಆಗುತ್ತೆ ನೆನ್ನೆ ಮ್ಯಾನ್ ಇದ್ದಿದ್ರೆ ಗುಂಡು ಸದ್ದಾಗ್ತಾ ಇತ್ತು ಕಂದ ಪಾಪ ಆಮೇಲೆ ನೀನು ಬರಿಬೇಕಾಗಿತ್ತು ನಮ್ಮ ಹುಡುಗರು ಹೋಗಿ ಜಗದೀಶ್ ಅವ್ರ ಗನ್ ಮುಂಡ್ ಹಾಕ್ ಬಿಟ್ರು ಅಂತ ಹಾಕ್ತಿವಿ ಖಂಡಿತ ನಮ್ಮ ಆಸ್ತಿ ನಮ್ಮ ಪ್ರಾಣಕ್ಕೆ ಕೂತು ಬಂದ್ರೆ ನಾವೇನ್ ಸುಮ್ನೆ ಇರ್ಬೇಕ ನಂದು ಗನ್ ಲೈಸೆನ್ಸ್ ಬರ್ತಾ ಇದೆ ವೆರಿ ಶಾರ್ಟ್ಲಿ ನಂದು ಗನ್ ಲೈಸೆನ್ಸ್ ಬರುತ್ತೆ ಓಕೆ ನಮ್ ತಂಟೆಗೆ ಬಂದ್ರೆ ನಮ್ ಪ್ರಾಣಕ್ಕೆ ತೊಂದರೆ ಕೊಡಕ್ ಬಂದ್ರೆ ಗುಂಡಿನ ಸದ್ದು ಆಗುತ್ತೆ ಓಕೆ ಹೇಳಬೇಕಲ್ವಾ ಈಗ ಬರ್ಕೊಂಡ್ಮೇಲೆ ಹೇಳ್ಕೊಬೇಕಾಗತ್ತೆ ಗೊತ್ತಿಲ್ಲ ದರ್ಶನ್ ಹುಡುಗರು ಯಾಕೆ ಬರ್ಕೊಂತ ಇದಾರೆ ಅಂತ ದರ್ಶನ್ ಏನಾದ್ರು ಸಿಕ್ಸ್ಬೇಕು ಅಂತ ಇದ್ರಲ್ಲಿ ಏ ಲೂಸ್ ಬುಣ್ಣೆ ಮಕ್ಳ ಅಕಸ್ ನೀವು ನೀವಂಗ ಬರ್ಕಂಡು ಆ ಸ್ಕ್ರೀನ್ ಶಾಟ್ ತೆಗೆದು ನಾನೇನಾದ್ರೂ ಎಫ್ಐ ಆರ್ ಅಲ್ಲಿ ಸೇರ್ಸಿದ್ರೆ ಪಾಪ ದರ್ಶನ ಮರ್ಡ್ರ್ ಕೇಸಲ್ಲಿ ಜೈಲಲ್ಲಿ ಇದ್ದು ಬೇಜಾರಾಗಿ ಪೀಲಿಂಗ್ ಆಗಿ ಬಂದಿದ್ದಾನೆ ಮತ್ತೆ ಅವ್ನ್ ಜೈಲ್ಗೆ ನೀವು ನೀವ್ ಲೇ ಸ್ವಲ್ಪ ಯೋಚನೆ ಮಾಡಿ ಬರೀರ ಬರಿಯಂಗಿರಿ ಬರೀರಿ ಬಟ್ ದರ್ಶನ ಕೇಳ್ಬಿಟ್ಟು ಬರೀರಿ ಸುಮ್ನೆ ಆಮೇಲೆ ಬರ್ದು ಅವ್ನ ಸಿಗಾಕ್ಸಕೋಬೇಡ್ರಿ ಆಮೇಲೆ ಈಗ್ಲೇ ಸಿಕ್ಕಾಪಟ್ಟೆ ಫೀಲಿಂಗ್ ಅಲ್ಲಿ ಜೈಲಲ್ಲಿ ಇದ್ದು ಬೇಜಾರಾಗಿ ಬಂದನೆ ದರ್ಶನ ನೀವು ನೋಡಿದ್ರೆ ಮತ್ತೆ ನಾವೇ ಹೊಡೆದಿದ್ದು ಅಂತ ನೀವು ಹೊಡೆದ್ರೆ ಹೇಳ್ರ ಯಾರು ಹೊಡೆದ್ರು ಅಂತ ಯಾರು ಬಂದಿದೆ ನವಜ್ಜಂದ್ರ ಯಾರು ನೀವ್ ನೋಡಿದ್ರ ಹೇಳ ಒಂದ ಅಂತ ನಿಜ ಮಕ್ಳೆ ನೀವ್ ಯಾವ ಸ್ಕೂಲಲ್ಲಿ ಓದಿರ ನೋಡಿ ಆ ಸ್ಕೂಲಲ್ಲಿ ಓದಿ ಕಾಲೇಜ್ ಹೋಗಿ ಡಿಗ್ರಿ ಮಾಡಿಕೊಂಡು ಪಿ ಎಚ್ ಡಿ ಮಾಡ್ಕೊಂಡು ಈಗ ಲೆಕ್ಚರ್ ಕೊಡಕ್ ಬಂದಿದಿನಿ ಸ್ವಲ್ಪ ಎಚ್ಚರವಾಗಿರ್ರಿ ಏನೋ ಎಲ್ಲಾರ್ಗು ಬ್ಯಾಡ್ ಟೈಮು ನಮ್ಗೇನಿಲ್ಲ ಒಂದ್ ಇಕ್ಕ ಟೈಮು ನೆನೆ ನೆನೆ ಗುಂಡು ಸದ್ದಾಗಬೇಕಾಗಿತ್ತು ಅವ್ರ ಅದೃಷ್ಟ ಚೆನ್ನಾಗಿದೆ ಗುಂಡು ಸದ್ದಾಗಿಲ್ಲ ಬರ್ಕಳಿ ನಮ್ಗೇನು ಸಮಸ್ಯೆನೂ ಇಲ್ಲ ಓಕೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ದರ್ಶನ ಆಲ್ರೆಡಿ ವೀಕ್ ಆಗ್ಬಿಟ್ಟು ಅವನೇ ಇದ್ದು ಅವನನ್ನು ಮತ್ತೆ ವೀಕ್ ಮಾಡ್ತಾ ಇದ್ದೀ ಅಲ್ಲಿ ಫ್ಯಾನ್ ಕ್ಲಬ್ ಅಲ್ಲಿ ಹಾಕೊಂಡ್ಬಿಟ್ಟು ಮಜ್ಜಾ ಮಾಡಿದ್ರ ಮಾಡಿಕೊಳ್ಳಿ ನಮ್ಗೆ ಏನ್ ಸಮಸ್ಯೆ ಇಲ್ಲ ಅಟ್ಲೀಸ್ಟ್ ಖುಷಿಯಾರು ಪಡಿ ಬಟ್ ಅವನ ದರ್ಶನ್ ಎಲ್ಲಿ ಸಿಗಾಕ್ಸಕ್ ಹೋಗ್ಬಿಡಿ ಪಾಪ ಅವನ್ ದರ್ಶನ ಆ ರೀತಿ ಎಲ್ಲ ಹುಡುಗರು ಕಳಿಸೋ ಸಾಹಸು ಕೈಯಾಕಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಪ್ಪ ಇಲ್ಲ ಇದ್ರೆ ದರ್ಶನ ಏನೋ ನಿಮ್ಮ ಹುಡುಗರು ನೀನೇ ಕಳ್ಸ್ದೆ ಹೊಡಿಯೋಕೆ ನಾವೇ ಹೊಡೆದಿದ್ದು ಅಂತ ಹೇಳ್ತವ್ರಂತೆ ಹೆಸರಾದ್ರು ಹೇಳಕ್ಕಲ್ಲ ದರ್ಶನ ಹ ಅಯ್ಯೋ ಬಾಪ ಏನ್ ಮಾಡೋದು ಹಂಗೆ ಒಂಥರ ಖುಷಿ ಅವ್ರಿಗೆಲ್ಲ ಬಟ್ ನನಗೆ ಭಯ ಏನು ಅಂತಂದ್ರೆ ಅಕಸ್ಮಾತ್ ಆತರ ಅಪಪ್ರಚಾರ ಮಾಡಿ ಆ ಸ್ಕ್ರೀನ್ಶಾಟ್ ತಗೊಂಡು ನಾನು ಪೊಲೀಸರು ಕೊಟ್ರೆ ಮತ್ತೆ ನಿಮ್ಮೇಲೆ ಎಫ್ ಐ ಆರ್ ಆಗಿಬಿಟ್ರೆ ಏನ್ ಮಾಡೋದು ಮತ್ತು ಜೈಲಿಗೆ ಹೋಗಕ್ಕೆ ದರ್ಶನ ರೆಡಿ ಇಲ್ಲ ನನ್ಗೆ ಗೊತ್ತಿದೆ ಈ ವಾಂಟು ಟು ಬಿ ಹ ಟೂಮ್ ಆ್ಯಂಡ್ ಬಿ ಇನ್ ರಿಸಾರ್ಟ್ಸ್ ಜೇಮ್ ದಸ್ ಓಕೆ ರೆಕ್ಸ್ ಅದು ಮಜಾ ತಗೊಳೋದು ನನಗೂ ಬತ್ತದೆ ಮಕ್ಕಳ ತೋಳಿನಲ್ಲಿ ತಾಕತ್ತಿದ್ದರೆ ತಲೆಯಲ್ಲಿ ಬುದ್ಧಿ ಇದ್ದರೆ ಸ್ವಲ್ಪ ಮನುಷ್ಯ ಥರ ಬಿಹೇವ್ ಮಾಡ್ರೋ ಹುಡಗ್ರಾ ಟ್ರೋಲ್ ನನಗೂ ಬರ್ತದಲ್ಲ ಏಯ್ ಪಾ ಬಾ ಅವನು ದರ್ಶನ ಆ ಜೈಲಲ್ಲಿ ಇಂಡಿಪ್ಪೆ ಆಗಿ ಬಂದಿದಾನೆ ನಿಮ್ದು ಏನೋ ಗೋಳಿ ಮತ್ತೆ ಜೈಲ ಕಳ್ಸ್ಬೇಕಂತ ಸ್ಕೆಚ್ ಏನೋ ಅವನ್ ಫ್ಯಾನ್ಸ್ ಅವನು ವಿರೋಧಿಗಳು ನೀವು ಅಟ್ಲೀಸ್ಟ್ ಲೀಸ್ಟ್ ಹೇಳ್ರಿ ಯಾರು ಬಂದಿದೋ ದರ್ಶನ್ ಫ್ಯಾನ್ಸ್ ಹೊಡಿಯೋಕೆ ಅಂತ ಹಂಗಾರು ಬೇಕಾದ್ರೆ ದರ್ಶನ್ ಸೇರ್ಸ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಹೇಳಿ ಸೇರ್ಸ್ ಬಿಡಣ ಬಾ ಬಾ ಅವನ್ ಮತ್ತೆ ಬೇಲ್ ಹೋಗಬೇಕು ಏನ್ರ ನಿಮ್ದೆಲ್ಲ ಗಲೀಜ್ ಗಲೀಜ್ ಹುಡುಗ್ರಪ್ಪ ನೀವ್ ಏನೋ ಹೇಳಿ ದರ್ಶನ್ ಫ್ಯಾನ್ಸ್ ಅಂತ ಹೇಳ್ಕೊಂಡು ಅವ್ನಿಗೆ ಗುನ್ನ ಆಯ್ಕೋ ಗುನ್ನ ಗುನ್ನಾ ಏನೋ ಕಿಚ್ಚ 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 ಎಲ್ಲ ಬಿಚ್ಚಾಕ್ ಬಿಡ್ತೀನಿ ಹುಷಾರಾಗಿರ್ರಿ ಈ ಮಾಂಜಾಗ್ ಗಿಂಜ ಎಲ್ಲ ಗಾಂಜಾ ಇಟ್ ಹೊಡೆದಾಗಲ್ಲ ಗಾಂಜಾ ಇದ್ದಾಗ ಅವೆಲ್ಲ ನಡೀತದೆ ನಾನೇ ಒಂಥರ ಗಾಂಜಾ ಹೇಳದ ಮತ್ತು ಮತ್ತು ಬಂದ್ಬಿಡ್ತದೆ ನಾನು ಎದುಗಡೆ ಬಂದ್ರೆ ಹುಷಾರಾಗಿರ್ರಿ ಓಕೆ ಆಮೇಲೆ ಬರೋಕೆ ಮುಂಚೆ ದರ್ಶನ್ ಫ್ಯಾನ್ಸ್ ಅಕಸ್ಮಾತ್ ಬರಕ್ ಮುಂಚೆ ಮನೇಲಿ ಹೇಳ್ಬಿಟ್ಟು ಬನ್ನಿ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ ಯಾಕಂದ್ರೆ ಎತ್ತೀವಂತ ನೀವು ಬಂದ್ರೆ ಈ ಕಡೆ ನಾವೇನಾದ್ರೂ ಎತ್ತಿ ಬಿಟ್ರೆ ಗನ್ಮಗಳು ಕಷ್ಟ ಆಗ್ತದೆ ಗುಂಡು ಸದ್ದಾಗಿದ್ದ ತಕ್ಷಣ ಓಂ ನಮ ಶಿವಾಯ ಮೇಲೆ ಕೊಲ್ಟೋತೀರ ಆಮೇಲೆ ನಿಮ್ಮ ಹೆಸರನ್ನ ದೊರ್ಶನ್ ನಮ್ಮ ಹುಡುಗರನ್ನ ಕುಂಡಾಕಿ ಕೊಂದು ಬಿಟ್ರು ಅಂತ ಆಮೇಲೆ ಅವನ್ ಟ್ರೀಟ್ ಮಾಡ್ಬೇಕಾಗತ್ತೆ ಏನೋ ಥ್ಯಾಂಕ್ ಯು ಹುಷಾರಾಗಿರಿ ಬರ್ಬೇಕಾರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ ಆಮೇಲೆ ಮನೇಲಿ ಹೇಳ್ಬಿಟ್ಟು ಬನ್ನಿ ಥ್ಯಾಂಕ್ ಯು ಯಾಕಂದ್ರೆ ನಾವು ಕೂಡ ನಮ್ಮ ಪ್ರಾಣಕ್ಕೆ ಮಾನಕ್ಕೆ ಆಸ್ತಿಗೆ ಕೂತು ಬಂದಾಗ ಗುಂಡು ಸದ್ ಮಾಡಲೇಬೇಕಲ್ವಾ Love you. Bye.